ನಮಸ್ಕಾರ ಎಲ್ರಿಗೂ, welcome back to the channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವು ಅಷ್ಟೇ ಎಲ್ಲರೂ ಚೆನ್ನಾಗಿದ್ದೀವಿ. ಇವತ್ತೊಂದು ಹೊಸ ಬ್ಲಾಗ್ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಇದು ಬಂದು ಲಾಸ್ಟ್ ವೀಕೆಂಡ್ ಬ್ಲಾಗ್, ಬಟ್ ಬರೋದು ಸ್ವಲ್ಪ ಲೇಟ್ ಆಯಿತು. ರೀಸನ್ ಇಷ್ಟೇ, ಮನೇಲಿ ಫುಲ್ ನೆಂಟರಿದ್ದಾರೆ. ಸೊ ಹಾಗಾಗಿ ನನಗೆ ಎಡಿಟ್ ಮಾಡಲಿಕ್ಕೆ ಪುರ್ಸೊತ್ತು ಸಿಗಲಿಲ್ಲ, ಹಾಗಾಗಿ ಇವಾಗ ಹಾಕ್ತಿದ್ದೀನಿ. ಇದು ನಾನು ಸಂಜೆ ವಾಕಿಂಗ್ ಹೋಗಿದ್ದೆ, ಹಾಗೆ ಒಂದು ಕ್ಲಿಪ್ಪಿಂಗ್ಸ್ ತೊಗೊಂಡೆ. ಇದು ಹೊಸ ಪಾರ್ಕು, ಸೊ ಹಾಗಾಗಿ ಈ ಕ್ಲಿಪ್ಪಿಂಗ್ನು ಇಲ್ಲಿ ಆ್ಯಡ್ ಮಾಡಿದ್ದೀನಿ. ಸ್ವಲ್ಪ ಚೇಂಜಸ್ ಇರಲಿ ಅಂತ ನಮ್ಮ ಮನೆಯಿಂದ ಇನ್ನೊಂಚೂರು ಮುಂದೆ ಇರೋ ಪಾರ್ಕ್ ಹೋಗಿದ್ದೆ ಇವತ್ತು. ಕೆಂಪೇಗೌಡ ಪಾರ್ಕ್ ಇದು ಹೊಸ, ಅಂದರೆ ಆಲ್ರೆಡಿ ಇತ್ತು, ಅದನ್ನು ಎಲ್ಲ ಡೆಮಾಲಿಷ್ ಮಾಡಿ ಏನೇನೋ ಮಾಡಿ ಥರಾವರಿ ಗಿಡಗಳನ್ನೆಲ್ಲ ಹಾಕಿ ಮಸ್ತಾಗಿ ಮಾಡಿದ್ದಾರೆ ಇವಾಗ. ಇನ್ನೊಂದು ಇಷ್ಟ ಆಗಿರೋ ವಿಷಯ ಅಂದರೆ ಅಲ್ಲಿ ಕನ್ನಡ ರೇಡಿಯೋ ಚಾನಲ್ ಪ್ಲೇ ಆಗ್ತಿರತ್ತೆ. ಅಂದರೆ ಎಲ್ಲ ಕಡೆಯೂ ಸ್ಪೀಕರ್ ಇದೆ, ಫುಲ್ ಎಲ್ಲಿ ತನಕ ಟ್ರ್ಯಾಕ್ ಇದೆ ಅಲ್ಲಿ ತನಕ ಎಲ್ಲ ಕಡೆ ಇಟ್ಟಿದ್ದಾರೆ. ಮಸ್ತಾಗತ್ತೆ. ಅಂದರೆ ಕೇಳ್ ರೇಡಿಯೋ ಕೇಳ್ಕೊಂಡು ವಾಕ್ ಮಾಡಬೇಕಾದ್ರೆ ಟೈಮ್ ಹೋಗಿದ್ದೇ ಗೊತ್ತಾಗಲ್ಲ. ಎಲ್ಲ ಕಡೆಯೂ ಇದೆ. ಪಾರ್ಕ್ ಮಾತ್ರ ಸಖತ್ತಾಗಿದೆ. ಯಾರಾದರೂ ಸರೌಂಡಿಂಗಲ್ಲಿ ಇದ್ದರೆ ನೋಡಿ ಒಂದು ಸಲ ವಿಸಿಟ್ ಕೊಡಿ ಆಯಿತಾ. ನಿಮಗೂ ವಾಕಿಂಗ್ ಮಾಡೋ ಹ್ಯಾಬಿಟ್ ಇದ್ದರೆ. ಸ್ವಲ್ಪ ವಾಯ್ಸ್ ಲೋ ಇದೆ ಅಂತ ಅಂದ್ಕೋಬೇಡಿ, ವಾಯ್ಸ್ ಸರಿ ಇದೆ, ಬಟ್ ನಾ ಸ್ವಲ್ಪ ಸಣ್ಣಗೆ ಮಾತಾಡ್ತಿದ್ದೀನಿ, ಯಾಕಂದರೆ ಒಳಗಡೆ ವಾಯ್ಸ್ ಓವರ್ ಕೊಡಲಿಕ್ಕೆ ಆಗ್ತಾಯಿಲ್ಲ. ನನ್ನ ಮಕ್ಕಳು ಅಷ್ಟು ಕಿರ್ಚಾಡ್ತಿದ್ದಾರೆ. ಮತ್ತು ಇನ್ನೊಂದೇನೆಂದರೆ ನಂಗೆ ಟೈಮು ಸಿಗಲ್ಲ, ಹಾಗಾಗಿ ಹನ್ನೆರಡು ಗಂಟೆ ನೈಟು ಟೆರೆಸ್ ಮೇಲೆ ಬಂದು ಇಲ್ಲಿ ವಾಯ್ಸ್ ಓವರ್ ಕೊಡ್ತೀನಿ. ಹಾಗಾಗಿ ಸ್ವಲ್ಪ ನಿಧಾನಕ್ಕೆ ಮಾತಾಡ್ತೀನಿ, ಅಡ್ಜಸ್ಟ್ ಮಾಡ್ಕೊಳ್ಳಿ ಆಯಿತಾ. ಸಂಜೆ ಬಂದು ಇನ್ನೇನು ಮಾಮೂಲಿ ಇದ್ದೇ ಇರುತ್ತಲ್ವ ಅಡುಗೆ ಪ್ರಿಪ್ರೇಷನ್. ಸ್ಯಾಟರ್ಡೆ ಆಗಿದ್ದರಿಂದ ಚಿಕನ್ ಮಾಡಿದ್ದೆ, ಚಿಕನ್ ಡ್ರೈ ಏನೋ ಒಂದು ಮಾಡಿದ್ದೆ, ಆಮೇಲೆ ದಾಲ್ ಮಾಡಿದ್ದೆ, ರೈಸ್. ಇಷ್ಟೇ ಇವತ್ತಿನ ಮೆನ್ಯು. ಚೆನ್ನಾಗಾಗಿತ್ತು ಅಂತ ಹೇಳಿದ್ರು ನಮ್ಮ ಯಜಮಾನ್ರು. ನೆಕ್ಸ್ಟ್ ಟೈಮ್ ಸೇಮ್ ರೆಸಿಪಿ ಏನಾದರೂ ಟ್ರೈ ಮಾಡಿದ್ರೆ ನಿಮಗೂ ತೋರಿಸ್ತೀನಿ ಆಯಿತಾ. ಇದು ಈ ಕ್ಲಿಪ್ಪಿಂಗ್ ಬಂದು ನನ್ನ ತಮ್ಮ ಕಳಿಸಿದ್ದ, ಕ್ಯೂಟ್ ಅನಿಸ್ತು. ಅಂದರೆ ನನ್ನ ಮಕ್ಕಳು ಊರಲ್ಲಿದ್ದರಲ್ಲ, ಸೊ ಹಾಗಾಗಿ ಅದನ್ನೇ ಇಲ್ಲಿ ಆ್ಯಡ್ ಮಾಡಿದ್ದೀನಿ. ಹೋಪ್ ನಿಮ್ಗೆ ಈ ವಿಡಿಯೋ ಇಷ್ಟ ಆಗುತ್ತೆ.
ಹ್ಮ್ ಯಾರು ನನ್ನ ಗರ್ಲ್ ಫ್ರೆಂಡ್ ಅವರು. ಯಾರೋ ಅವಳು? ನನ್ನ ಗರ್ಲ್ ಫ್ರೆಂಡ್ ಯಾರೋ? ನನ್ನ ಗರ್ಲ್ ಫ್ರೆಂಡ್ ಅಲ್ಲ. No means no, no means no, no means no. Sorry ಕೇಳು.
ಇಬ್ರು ಗಾಡಿ ಮೇಲೆ ಕೂತ್ಕೊಂಡಿದ್ದಾರೆ ಇಲ್ಲಿ.
ಸಾರಿ, ನೀವು ಹೊರಗಡೆ ಹೋಗಿ.
ಹೆಣ್ಮಕ್ಳು ಕೆಳಗೆ ಕೂತ್ಕೋತೀನಿ ಅಂದ್ರೆ ಗಾಡಿ ಮೇಲೆ ಕೂತಾರೆ.
ಯಾವರು ನೀವು? ಡೆಲ್ಲಿ. ಡೆಲ್ಲಿ. ಬಟ್ಟೆ ಬಿಚ್ಚ.
ಬಟ್ಟೆ ಬಿಚ್ಚು. ತೆಗಿ ಬೇಗ. ತೆಗಿಯೋ ನನ್ನ ಮಗಳೇ. ಇದು ತಗೊಳ್ಳಿ. ಬೇಗ ತೆಗಿ. ಶರ್ಟ್ ಬಿಚ್ಚು. ಬೇಗ ಬೇಗ ಬಿಚ್ಚು ಬೇಗ. ಹಾ. ಪ್ಯಾಂಟ್ ಬಿಚ್ಚು.
ನಾ ನೀವು ಎಂತ ಸುಮ್ಮನೆ ಅವ್ರ ಕಂಡ್ರೆ ಪೀಸ್.
ಹಿಡ್ಕೊ.
ಹಾಂ, ಹಿಡ್ಕ ನಾನು. ಅವ ಕಣ್ ಮಮ್ಮ ಕೈ ಕೊಟ್ರೆ ಹೆಂಗೆ ರಪ್ಪ ರಪ್ಪ ಎದ್ದು ಬತ್ತ ಕಣ್. ಬಾ ಬಿಡ್ಲಾ.
ಸಿಗುತ್ತಾ ಇಲ್ಲ. ಅದಿತಿ, ನಿನ್ ಮನೆಗೆ ಹೋಗು. I handle. Sir, what? Go home.
ಇದು ಬಂದು ನೆಕ್ಸ್ಟ್ ಡೇ ಮಾರ್ನಿಂಗ್, ಅಂದರೆ ಸಂಡೇ, ಲಾಸ್ಟ್ ವೀಕೆಂಡ್ ಸಂಡೇ. ನಾನು ನನ್ನ ಗಂಡ ರೆಡಿ ಆಗಿಬಿಟ್ಟು ತುಮಕೂರು ಕಡೆ ಹೊರಟಿದ್ವಿ. ನನ್ನ ನನ್ನ ಗಂಡನ ಹತ್ ಅತ್ತೆ ಮನೆಯಲ್ಲಿ ಫಂಕ್ಷನ್ ಇತ್ತು, ಸೊ ಹಾಗಾಗಿ ಹೊರಟಿದ್ವಿ. ಬೆಳಗ್ಗೆ ಬೆಳಗ್ಗೆನೇ ಹೊರಡಬೇಕಂತ ಪ್ಲ್ಯಾನ್ ಹಾಕಿ ಆಮೇಲೆ ಬೆಳಗ್ಗೆಯಿಂದ ಅದು ಹತ್ತೂವರೆ ಹನ್ನೊಂದು ಗಂಟೆ ಆಯಿತು. ಸ್ವಲ್ಪ ಲೇಟಾಗಿ ಹೊರಟ್ವಿ. ಬಟ್ ಫಂಕ್ಷನ್ ಏನು ಸ್ಟಾರ್ಟ್ ಆಗಿರಲಿಲ್ಲ, ಆ ಟೈಮಿಂಗ್ ಸರಿ ಇತ್ತು. ಬಟ್ ಬೇಗ ಹೋಗಬೇಕಿತ್ತು, ಹೋಗ್ಲಿಕ್ಕಾಗಲಿಲ್ಲ ಅಷ್ಟೇ. ಬ್ಯಾಕ್ಗ್ರೌಂಡಲ್ಲಿ ಸ್ವಲ್ಪ ಅಲ್ಲ, ಸುಮಾರೇ ಏನು ನಾಯ್ಸ್ ಇದೆ ಅನಿಸುತ್ತೆ, ಬಟ್ ಅಡ್ಜಸ್ಟ್ ಮಾಡ್ಕೊಳ್ಳಿ. ಅಂದರೆ ನಾನು ಇನ್ನೂ ಎಡಿಟ್ ಮಾಡಿಲ್ಲ ಅಂದರೆ ಇನ್ನೂ ವ್ಲಾಗ್ಸ್ ಎಲ್ಲ ಲೇಟ್ ಲೇಟಾಗಿ ಹೋಗುತ್ತೆ. ನನಗೆ ಪೆಂಡಿಂಗ್ ವಿಡಿಯೋಸ್ ಇದ್ದರೆ ಮತ್ತೆ ವಿಡಿಯೋ ವಿಡಿಯೋ ಶೂಟ್ ಮಾಡಲಿಕ್ಕೆ ಮನಸ್ಸಾಗಲ್ಲ, ಇರೋದೇ ಒಂದು ಸಲ ಹಾಕಿಬಿಡುವ ಅನಿಸುತ್ತೆ. ಹಾಗಾಗಿ ಇವತ್ತು ಏನೇ ಆದ್ರೂ ಇದನ್ನ ಎಡಿಟ್ ಮಾಡಿ ಮುಗಿಸಿ ನಾಳೆ ಹಾಕಬೇಕು ಅಂತ ಹೇಳ್ಬಿಟ್ಟು ಇವತ್ತು ಕೂತ್ಕೊಂಡು ಮಾಡ್ತಿದ್ದೀನಿ. ನಿಜ ಮಕ್ಕಳನ್ನ ಆ್ಯಕ್ಚುಲಿ ಯೂಟ್ಯೂಬ್ ವೀಡಿಯೋಸ್ ಹಾಕೋದೇ ಕಷ್ಟ, ಅದರಲ್ಲೂ ಮಕ್ಕಳಿರೋರಂತೂ ವೀಡಿಯೋಸ್ ಹೆಂಗೆ ಮಾಡ್ತಾರೇನೋ ಅನಿಸುತ್ತೆ ನನಗೆ. ನಾನಂತೂ ನಿಜವಾಗ್ಲೂ ಅಷ್ಟೆಲ್ಲ ಡೀಟೇಲ್ ವೀಡಿಯೋ ಎಲ್ಲ ಮಾಡಲ್ಲ. ಯಾವಾಗ ಯಾವಾಗ ಮನಸ್ಸಾಗುತ್ತೆ ಅವಾಗವಾಗ ಮಾಡ್ತೀನಿ, ಯಾವಾಗ ಪುರ್ಸೊತ್ತಾಗುತ್ತೆ ಆವಾಗ ಮಾಡ್ತೀನಿ. ಅಂದರೂ ನಂಗೆ ಆಗ್ತಿಲ್ಲ. ಕೆಲವೊಬ್ಬರು ಬೆಳಗ್ಗೆಯಿಂದ ರಾತ್ರಿ ತನಕನೂ ವೀಡಿಯೋಸ್ ಅಂದರೆ ಅಪ್ ಟು ಡೇಟ್ ವೀಡಿಯೋಸ್ ಮಾಡಿ ಹಾಕ್ತಾರೆ. ಬಟ್ ನಂಗೆ ಅಷ್ಟೆಲ್ಲ ಆಗಲ್ಲ. ನನ್ನ ಹತ್ರ ಎಷ್ಟಾಗುತ್ತೆ, ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಮಾಡ್ತಿದ್ದೀನಿ. ನೋಡುವ ಮುಂದೆ ಇನ್ನೂ ಜಾಸ್ತಿ ವೀಡಿಯೋಸ್ ಮಾಡಿ ಹಾಕ್ಲಿಕ್ಕೆ ಟ್ರೈ ಮಾಡ್ತೀನಿ.
ಸ್ಟಾರ್ಟಿಂಗಿಂದನೂ ಟ್ರೈ ಮಾಡೋದ್ರಲ್ಲೇ ಇದ್ದೀನಿ. ಯಾಕಂದರೆ ನಾನು ಸ್ಟಾರ್ಟ್ ಮಾಡಿದ್ದೇ ಆಫ್ಟರ್ ನನ್ನ ಡೆಲಿವರಿ ಆದಮೇಲೆ. ಸೊ ಹಾಗಾಗಿ ಕಷ್ಟ ಆಗುತ್ತೆ ಮಕ್ಕಳನ್ನ ಇಟ್ಕೊಂಡು ವಿಡಿಯೋ ಮಾಡಿ ಅದು ಎಡಿಟ್ ಮಾಡಿ ಹಾಕೋದು. ಅದು ನನಗೆ ಎರಡೆರಡು ಮಕ್ಕಳು ಇರೋದ್ರಿಂದ ಅವರಿಬ್ಬರನ್ನೂ ಹ್ಯಾಂಡಲ್ ಮಾಡಿ ಮಾಡೋಷ್ಟರಲ್ಲೇ ನೈಟು ಎನರ್ಜಿ ಇರಲ್ಲ. ಯಾರಾದರೂ ಯಾರ ಹತ್ರ ಸಾಲ ಸಾಲ ಕೇಳಬೇಕು ಇನ್ನೂ ಎನರ್ಜಿ ಬೇಕಂದರೆ. ಬಟ್ ವಿಡಿಯೋ ಹಾಕಲೇಬೇಕು ಅನ್ನೋ ಕಾರಣಕ್ಕೆ ಇಷ್ಟೊತ್ತಲ್ಲೆಲ್ಲ ಕೂತ್ಕೊಂಡು ವಿಡಿಯೋ ಮಾಡಬೇಕು. ಅದು ಬ್ಯಾಕ್ಗ್ರೌಂಡಲ್ಲಿ ಅಳ್ತಿದ್ರಂತೂ ಅದು ಮನಸ್ಸಾಗಲ್ಲ ಮಾಡಲಿಕ್ಕೆ. ಅದಕ್ಕೋಸ್ಕರನೇ ಇಷ್ಟು ದಿನ ಡಿಲೇ ಮಾಡಿದೆ ಈ ವಿಡಿಯೋನ. ಈ ವಿಡಿಯೋ ಅಂತಲ್ಲ, ನಾನು ಎಲ್ಲ ವಿಡಿಯೋನೂ ಅದಕ್ಕೆ ಡಿಲೇ ಆಗುತ್ತೆ. ಅಯ್ಯೋ ಬಿಡು, ನಾಳೆ ಮಾಡಿದ್ರೆ ಆಯ್ತು, ನಾಳೆ ಮಾಡಿದ್ರೆ ಆಯಿತು, ಇವತ್ತು ಆಗಿಲ್ವಲ್ಲ ಆಗಿಲ್ವಲ್ಲ ಅಂತಲೇ ಅಂದ್ಕೊಂಡೇ ಹೋಗ್ತೀನಿ. ಸೊ ಹಾಗಾಗಿ ಹಾಗಾಗಿ ನನ್ನ ವೀಡಿಯೋಸ್ ಎಲ್ಲ ಜಾಸ್ತಿ ಲೇಟ್ ಆಗೋದು. ಹೋಪ್ ನೀವು ಅರ್ಥ ಮಾಡ್ಕೋತೀರ ಅಂದ್ಕೊಂಡಿದ್ದೀನಿ. ಇನ್ನೂ ಜಾಸ್ತಿ ಸಪೋರ್ಟ್ ಮಾಡಿ, ಓಕೆನಾ? ನಾನು ಜಾಸ್ತಿ ವೀಡಿಯೋಸ್ ಹಾಕ್ಲಿಕ್ಕೆ ಟ್ರೈ ಮಾಡ್ತೀನಿ. ಕೆಲವೊಂದು ಸಲ ಈ ಬೆಂಗಳೂರಲ್ಲಿ ಏನಾದರೂ ಫಂಕ್ಷನ್ಗೆ ಹೋಗಬೇಕಂದ್ರೆ, ಆ್ಯಕ್ಚುಲಿ ಈ ಫಂಕ್ಷನ್ ಇದ್ದಿದ್ದು ತುಮಕೂರಲ್ಲಿ, ಬಟ್ ಬೆಂಗಳೂರಿಂದನೇ ಹೋಗಬೇಕಲ್ಲ ನಾವು. ಆ ಟ್ರಾಫಿಕ್ಕು ಕರೆಕ್ಟಾಗಿ ಆವಾಗಲೇ ಕೈ ಕೊಡುತ್ತೆ. ಅಂದರೆ ತಾವರೆಕೆರೆ ತ ಅಂದರೆ ಬಿಟ್ಟು ಮುಂದೆ ಹೋಗೋ ತನಕನೂ ಫುಲ್ ಟ್ರಾಫಿಕ್ ಇತ್ತು. ಆಮೇಲೆ ಸ್ವಲ್ಪ ಪರವಾಗಿಲ್ಲ, ಅಷ್ಟೇನಿರಲಿಲ್ಲ. ಬಟ್ ಏನಂದರೆ ಅಲ್ಲಿ ರೋಡ್ ಮಾಡ್ತಿದ್ದಾರೆ ಹೊಸದಾಗಿ. ಅದು ಮೇ ಬಿ ನಾನು ಮದುವೆ ಆದಾಗಿಂದನೂ ಮಾಡ್ತಾನೇ ಇದ್ದಾರೆ, ಇನ್ನೂ ತನಕ ಕಂಪ್ಲೀಟ್ ಆಗಿಲ್ಲ. ಅದು ಒಂದು ಕಡೆಯಿಂದ ಮಾಡ್ಕೊಂಡಾದರೂ ಹೋಗ್ತಾರೆ, ಅದು ಇಲ್ಲ. ಅಲ್ಲಲ್ಲಲ್ಲಲ್ಲಲ್ಲ ಒಂದೊಂದು ಗುಂಡಿ ತೆಗೆದು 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 ಇಡ್ತಾರೆ. ಸೊ ಆ ಗಜಿಬಿಜಿ ರೋಡಲ್ಲಿ ಹೋಗೋದಂದರೆ ಒನ್ ಅವರ್ ದಾರಿ ಇದ್ದರೆ ಎರಡು ಅವರ್ ಮೂರು ಅವರ್ ಆಗುತ್ತೆ. ಸೊ ನಾವಲ್ಲಿ ಹೋಗಿ ಮುಟ್ಟೋದ್ರೊಳಗಡೆ ಒಂದು ಗಂಟೆನೇ ಆಗಿಬಿಟ್ಟಿತ್ತು. ಪುಣ್ಯಕ್ಕೆ ಫಂಕ್ಷನ್ ಸ್ಟಾರ್ಟ್ ಆಗಿರಲಿಲ್ಲ.
ಕಾಲ್ಗೆಜ್ಜೆ ನಾದದಲ್ಲಿ ನನ್ನ ಗುಂಡಿಗೆ ಗೂಡು ಇದೆ, ಕೈಬಳೆ ಸತ್ತಿನಲಿ ನನ್ನ ಆಸೆಯ ಬುತ್ತಿದೆ. ಸಿಂಧೂರ ಬಿಂದಿಗೆಯಲ್ಲಿ ನಾ ಜೀವವ ತುಂಬಿದೆ ಅಲ್ಲಿ, ನೀನಿಟ್ಟ ಕಾಡಿಗೆಯಲ್ಲಿಯೋ ನಾನಿಟ್ಟೆ ಪ್ರೀತಿಯ ಬಳ್ಳಿ. ನನ್ನ ಬಣ್ಣದ ಮನಸ್ಸಿನಲ್ಲಿ ನಿನ್ನ ಚಿತ್ರವ ಕೆತ್ತಿಸುವೆ. ಯಾರೂ ಇಲ್ಲದ ಆ ಊರಲಿ ನಾನೇ ನಿನ್ನವನಾಗಿರುವೆ. ಸೇವಂತಿಯೇ ಸೇವಂತಿಯೇ ನನ್ನ ಸೇಲೆಯಲ್ಲಿ ಘಮ್ಮಂತಿಯೇ. ಸೇವಂತಿಯೇ ಸೇವಂತಿಯೇ ನನ್ನ ಸೇಲೆಯಲ್ಲಿ ಘಮ್ಮಂತಿಯೇ. ಮಲ್ಲಿಗೆಗಿಂತ ಬಲು ಅಂದ ನೀನು, ಶ್ರೀಗಂಧಕ್ಕಿಂತ ಸೌಗಂಧ ನೀನು. ಜನ್ಮ ಜನ್ಮದ ಪ್ರೀತಿಗೆ ನನ್ನ ಮೆಚ್ಚಿನ ಹಾಡು ಇದು. ಜನ್ಮ ಜನ್ಮದ ಪ್ರೀತಿಗೆ ನನ್ನ ಮೆಚ್ಚಿನ ಹಾಡು ಇದು. ಪ್ರಣಯ ರಾಗದಲ್ಲಿ ಹೃದಯ ವೀಣೆ ಮಿಡಿದೆ. ಆ, ನನ್ನ ದೇಹದಲ್ಲಿ ಪ್ರಾಣವಾಗಿ ಅಲೆದೆ.
ಫೈನಲ್ ರೀಚ್ ಆದ್ವಿ. ಇದು ನೋಡಿ ನಮ್ಮೂರು. ನಾನೇನು ಜಾಸ್ತಿ ವೀಡಿಯೋಸ್ ಏನು ಮಾಡಿರಲಿಲ್ಲ, ಯಾಕಂದರೆ ಹೋಗಿದ್ದೇ ಲೇಟು, ಅದರಲ್ಲಿ ಮತ್ತೆ ವಿಡಿಯೋ ಮಾಡ್ತಿರೋದು. ಸೊ ಹಾಗಾಗಿ ಸೀದಾ ಫಂಕ್ಷನ್ಗೆ ಹೋದ್ವಿ. ಅಲ್ಲಿ ಫಂಕ್ಷನ್ ಮುಗಿಯೋ ತನಕನೂ ಎಲ್ಲಿ ಇದ್ವಿ. ಆಮೇಲೆ ಎಲ್ಲ ಫ್ಯಾಮಿಲಿ ಎಲ್ಲ ಒಟ್ಟಿಗೆ ಊಟ ಮಾಡಿಬಿಟ್ಟು ಆಮೇಲೆ ಸ್ವಲ್ಪ ಹೊತ್ತು ನನ್ನ ಹಸ್ಬೆಂಡ್ ಅಜ್ಜಿನ ಮಾತಾಡಿಸ್ಬಿಟ್ಟು ಅಂದ್ರೆ ನಮ್ಮ ಮನೆಗೆ ಹೋಗ್ಬಿಟ್ಟು ಅಲ್ಲಿ ಅಜ್ಜಿನೆಲ್ಲ ಮಾತಾಡಿಸಿ ಅವ್ರ ಅತ್ತೆ ಮನೆಗೆ ಹೋಗಿ ಎಲ್ಲ ಎಲ್ಲರನ್ನೂ ಮಾತಾಡಿಸಿ ಒಂದು ರೌಂಡ್ ಆಮೇಲೆ ಹೊರಟ್ವಿ ಮತ್ತೆ. ಅಂದರೆ ಬೆಂಗಳೂರಿಗೆ ಬರಲಿಕ್ಕೂ ಲೇಟ್ ಆಗುತ್ತಲ್ವ ಅಂತ. ಮತ್ತು ಇದು ಈ ಫಂಕ್ಷನ್ ವೀಡಿಯೋಸು ಅಷ್ಟೇ ಜಾಸ್ತಿ ಎಲ್ಲ ತೆಗೀಲಿಲ್ಲ. ನನಗೆ ನಮ್ಮ ಮನೇಲಿ ಅಂದರೆ ಭಟ್ಕಳದಲ್ಲಿ ಏನು ಏನು ಪ್ರೋಗ್ರಾಮ್ ಆದ್ರೂ ನಾನು ಯಾವುದೇ ಹೆಸಿಟೇಷನ್ ಇಲ್ಲದೆ ವಿಡಿಯೋ ಮಾಡ್ತೀನಿ ಎಲ್ಲಾರ್ದು. ಅಂದರೆ ಅವರೆಲ್ಲ ಕ್ಯಾಮ್ರಾ ಫ್ರೆಂಡ್ಲಿನೂ ಇದ್ದಾರೆ, ಮತ್ತು ಅವ್ರ ವೀಡಿಯೋಸ್ ನಾನು ಯೂಟ್ಯೂಬಲ್ಲಿ ಹಾಕಿದ್ರೂ ಯಾರಿಗೂ ಏನೂ ಪ್ರಾಬ್ಲಮ್ ಇಲ್ಲ. ಹಾಗಂತ ಇವ್ರಿಗೆಲ್ಲ ಪ್ರಾಬ್ಲಮ್ ಅಂತ ಹೇಳ್ತಿಲ್ಲ. ಬಟ್ ನಾನು ಯಾರಿಗೂ ಹೇಳಲಿಲ್ಲ ಈ ವೀಡಿಯೋಸ್ ಎಲ್ಲ ಯೂಟ್ಯೂಬಲ್ಲಿ ಹಾಕ್ತೀನಿ ಅಂತಲೂ. ಸೊ ಹಾಗಾಗಿ ನನಗೇನು ಇಷ್ಟು ಜಾಸ್ತಿ ಎಲ್ಲ ವೀಡಿಯೋಸ್ ಮಾಡಿ ಹಾಕ್ಲಿಕ್ಕೆ ಇಷ್ಟ ಆಗಲ್ಲ, ಅಂದರೆ ಅವ್ರ ಪರ್ಮಿಷನ್ ಇಲ್ಲದೆ. ಹಾಗಾಗಿ ಸೊ ಸ್ವಲ್ಪ ಕ್ಯಾಪ್ಚರ್ ಮಾಡಿ ಹಾಕಿದ್ದೀನಿ ಅಷ್ಟೇ. ಊಟ ಅಂತೂ ಮಸ್ತಾಗಿತ್ತು, ಫುಲ್ ನಾನ್ ವೆಜ್. ಬಟ್ ನಾನೇನು ಮಟನ್ ತಿನ್ನಲ್ಲ, ಸೊ ಹಾಗಾಗಿ ಹಾಕ್ಸ್ಕೊಂಡಿಲ್ಲ.
ಅಲ್ಲಕ್ಕ ನಿಂದೆ ಮಾಡ್ಕೊಳ್ಳೋ ಅಂತ.
ಅಲ್ಲಿ ಕುತ್ಕೊಂಬಿಡೆ, ಇದು ಅದೇ ಮೇಲೆ ಇಸ್ಕೊಂಡ್ಬಿಡ್ತೀನಿ.
ಹ್ಞೂ, ಅದ್ರ ಮೇಲೆ ನಿಂತ್ಕೊಬಿಡು.
ಎಷ್ಟು ಉದ್ದಾಳೆ.
ಹಾಂ.
ಅಯ್ಯೋ.
ಅವ್ರನ್ನೆಲ್ಲ ಒಂದ್ಸಲ ತಗೊಳ್ತೀನಿ. ಹ್ಞೂ, ಸಾಕು. ನೀನು ನಮ್ಮ ಫೋಟೋ ನೋಡ್ಬಿಡು, ಅಲ್ಲಿ ಕ್ಯಾಮ್ರಾ ನೋಡು, ನಂದು ಆಚೆ ಬಂದಿದೆ ನೋಡಿ ಕ್ಯಾಮ್ರಾ.
ಏ ನೋಡ್ತಾ ಸುಂದ್ರು.
ಹ್ಞೂ.
ಆಯ್ತು, ಕಲ್ಶ ಅದು ಕಲ್ಶದ್ದು ಬಂದು ಹೊಂಬಾಳೆ ಇದಕ್ಕೆ ಹಾಕಿದ್ದಾರೆ.
ಗಾಡಿ ಮುಂದೆ ಇಟ್ಕೊಂಡು ತಾನಾಗೆ.
ಆಮೇಲೆ ನಿನ್ ಮುಗ್ಜಡೆ ನೋಡ್ಬಿಟ್ಟು ಯಾಮಯ್ಯ ಅವರು ಫೋಟೋ ಹಿಡ್ಕೋಬೇಕು, ಫೋಟೋ ಶೂಟ್ ಅಂದ್ರೆ.
ಅಲ್ಲಿ ಏನಿಲ್ವಾ, ಋತಿಗಿಂತ ನೀವೇ ರೆಡಿಯಾಗಿ ನಿಂತಿದ್ದೀರ, ಋತುದ ನಿಂದ ಅಂತ.
ಇಲ್ಲ, ಅವಾಗ್ಲೇ ಹೇಳ್ಬಿಟ್ರಾ? ಅದೇ ಅದೇ. ಇವಾಗ ನೋಡು, ಇವಾಗ ಕರೀತಾರೆ, ಬಾ ಅಲ್ಲಿ ಫೋಟೋ ಶೂಟ್ ಮಾಡೋಣ ಅಂತ.
ನೋಡುವಳ ಫೋಟೋ ಹಿಡ್ಕೊಳ್ಳ ಕಂಡಪಟ್ಟೆ ರೆಡಿಯಾಗಿ ಇಟ್ಕೊಂಡ್ಬಿಡ್ತಾನೆ.
ಹೋದ್ರಾ? ರಬ್ಬರ್ ಬ್ಯಾಂಡ್ ಹಾಕ್ಬಿಡ್ತೀಯ
ಬೇಗ ಹಾಕಿ ಕೊಡ್ರೆ ನಾನು ಶಾಂತಮ್ಮಂಗೆ ಹಾಕ್ತೀನಿ ಅಂತ.
ಕೊಡಿಲಿ.
ಅದು ಬಾಡೋಗಿದೆ. ಒಂದೇ ಒಂದು you pin ಇದೆ ಒಂದು. ಸೊ ಇಷ್ಟೇ ವಿಡಿಯೋ, ಇನ್ನೇನು ಕ್ಯಾಪ್ಚರ್ ಮಾಡಲಿಲ್ಲ ನಾನು. ಇವಾಗ ಬ್ಯಾಂಗ್ಳೂರು ಹೊರಟು ಬಂದ್ವಿ. ನಮ್ಮ ಜೊತೆ ಅಂಕಲ್ ಆಂಟಿನೂ ಬಂದಿದ್ದರು. ಅಂದರೆ ನನ್ನ ಗಂಡನ ಲಾಸ್ಟ್ ಚಿಕ್ಕಪ್ಪ ಚಿಕ್ಕಮ್ಮ ಅವರು, ಅವ್ರ ಮಗಳು. ನಾವೇನಿಬ್ಬರೇ ಹೋಗಿದ್ವಲ್ಲ, ಸೊ ಹಾಗಾಗಿ ಅವ್ರನ್ನೂ ಜೊತೆಲೇ ಕರ್ಕೊಂಡು ಬಂದ್ವಿ. ಸೊ ಇಷ್ಟೇ ಇವತ್ತಿನ ವಿಡಿಯೋ. ನನ್ನ ಹತ್ರ ಎಷ್ಟು ಸಾಧ್ಯವಾಯಿತೋ ಅಷ್ಟು ಕ್ಯಾಪ್ಚರ್ ಮಾಡಿಬಿಟ್ಟು ಹಾಕಿದ್ದೀನಿ. ಹೋಪ್ ನಿಮಗೆ ವಿಡಿಯೋ ಇಷ್ಟ ಆಗಿರುತ್ತೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಂಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇನ್ನೊಂದು ಹೊಸ ವಿಡಿಯೋ ಜೊತೆ ಆದಷ್ಟು ಬೇಗ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್.
ಕಂಡಂತೆ ಕುಣಿಯಿತು ಮನವು, ಹೂವಾಗಿ ಅರಳಿತು ತನುವು, ಹೃದಯದ ವೀಣೆಯನು.